ಎಲ್ಲರಿಗೂ ನಮಸ್ಕಾರ. ತಮ್ಮೆಲ್ಲರಿಗೂ ಗೊತ್ತಿದೆ, ಈ ತಿಂಗಳು 2ನೇ ತಾರೀಕದಲ್ಲಿ ಒಬ್ಬರು ಭಟ್ಟಪ್ಪ ಅಂತ, ಬಟ್ ಅವರು ಒರಿಜಿನಲ್ ಹೆಸರು ವೆಂಕಟೇಶ್. ಇವರು ಮೂಲತಃ ವಿ ಕೋಟ, ಆಂಧ್ರ ಪ್ರದೇಶಕ್ಕೆ ಸೇರಿದ್ದವ್ರದ್ದು. ಒಂದು ನಮ್ಮ ಇಲ್ಲಿ ಕಾಶಿಪುರ ಸ್ಟೇಟ್ ಫಾರೆಸ್ಟ್ನಲ್ಲಿ ಇದ್ದ ಒಂದು ಗಂಧದ ಮರ, ಮುಂಚೆ ಕಟ್ ಮಾಡಿದ ಗಂಧದ ಮರಕ್ಕೆ ಬೇರುಗಳು ಏನು ಎತ್ಕೊಂಡು ಹೋಗ್ಲಿಕ್ಕೆ ಬಂದ ಟೈಮ್ನಲ್ಲಿ ತಮ್ಮೆಲ್ಲರಿಗೂ ಗೊತ್ತಿದೆ, ಅವ್ರ ಮೇಲೆ ಮತ್ತು ಅವ್ರ ಟೀಮ್ 5 ಜನರ ಮೇಲೆ ನಮ್ಮವರು ಶೂಟೌಟ್ ಮಾಡಿದರೆ, ಅಂದರೆ ಅವರು ಸೆಲ್ಫ್ ಪ್ರೊಟೆಕ್ಷನ್ಗೋಸ್ಕರ ಶೂಟೌಟ್ ಮಾಡಿದರೆ. ಸೊ ಇದರಲ್ಲಿ ವೆಂಕಟೇಶ್ ಅನ್ನೋ ಅವರಿಗೆ ಈ ಕಾಲಿಗೆ ಮತ್ತು ಕೈಗೆ ಇದೆಲ್ಲ ಪೆಲ್ಲೆಟ್ಸ್ ಹೋಗಿ ಗಾಯಗಳಾಗಿದ್ದಾವೆ. ಅವ್ರನ್ನ ನಾವು ಬೆಂಗಳೂರು ಹಾಸ್ಪಿಟಲ್ನಲ್ಲಿ ನಾವು ಚಿಕಿತ್ಸಾ ಪಡ್ಕೊಂಡು ಮತ್ತೆ ವಾಪಸ್ ತಂದಿದ್ದೀವಿ. 19thವರೆಗೂ ಅವ್ರಿಗೆ ಜುಡಿಷಿಯಲ್ ರಿಮಾಂಡ್ ಇದೆ. ನಾವೀಗ ಏನು ಮಾಡ್ತಾಯಿದ್ವಿ ಅಂದರೆ, ಅವ್ರನ್ನ ಜುಡಿಷಿಯಲ್ ರಿಮಾಂಡ್ದಿಂದ ತರಿಸ್ಕೊಂಡು ಇವ್ರಿಗೆ ಸಂಬಂಧಪಟ್ಟ ಎಲ್ಲ ಸೀನ್ ರೀಕನ್ಸ್ಟ್ರಕ್ಟ್ ಮಾಡಿ, ಈ ಮಿಕ್ಕಿದ್ದು ಈಗ ಯಾರು ಕಿಂಗ್ ಪಿನ್ಸ್ ಇದ್ದಾರೋ, ಯಾರು ಈ ಸ್ಯಾಂಡಲ್ನ ತೊಗೊಳ್ತಾ ಇದ್ದರು ಮಧ್ಯವರ್ತಿಗಳು ಮತ್ತು ಇನ್ನೂ ಬೇರೆ ಬೇರೆ ಯಾರಿದ್ದಾರೋ ಅವರೆಲ್ಲರನ್ನೂ ನಾವು, ಇವ್ರಿಗೆ ಯಾಕೆ ಇಷ್ಟು ಲೇಟ್ ಆಗ್ತಾಯಿದೆ ಅಂದರೆ, ಇವರು ಅರೆಸ್ಟ್ ಮಾಡಿದ ತಕ್ಷಣವೇ ಇವ್ರಿಗೆ ಕಾಲಕ್ಕೆ ಗಾಯ ಆಗಿ ಸ್ವಲ್ಪ ಸ್ವೆಲ್ಲಿಂಗ್ ಆಗಿ ಇವರು ಹಾಸ್ಪಿಟಲ್ನಲ್ಲಿರಬೇಕಾಗಿದ್ದು ಪರಿಸ್ಥಿತಿ ಬಂದಿದೆ. ಆದ್ದರಿಂದ ನಾವು ಇಮ್ಮಿಡಿಯೇಟಾಗಿ ಅವ್ರಿಗೆ ನಾವು ಈ ಏನು ನಮ್ಮದು ಎಂಕ್ವೈರಿ ಇದೆಯೋ ಅದು ಎಂಕ್ವೈರಿ ಮಾಡ್ಲಿಕ್ಕೆ ಆಗಿರಲಿಲ್ಲ. ಸೊ ಈಗ ನಾವು ಇವತ್ತು ನಾಳೆದಲ್ಲಿ ಮತ್ತೆ ವಾಪಸ್ ಅವ್ರನ್ನ ಕರ್ಸ್ಕೊಂಡ್ಬಿಟ್ಟು ಅವ್ರನ್ನ ಸೀನೆಲ್ಲ ರೀಕನ್ಸ್ಟ್ರಕ್ಟ್ ಮಾಡಿ ನಾವು ಇವರೆಲ್ಲ ಬೇರೆಯವರು ಯಾರ್ಯಾರಿದ್ದಾರೋ ಇವರೆಲ್ಲರದನ್ನು ನಾವು ಅರೆಸ್ಟ್ ಮಾಡಲಿಕ್ಕೆ ನಾವೆಲ್ಲ ಟ್ರೈ ಮಾಡ್ತೀವಿ. ಸೊ ಇದಲ್ಲದೇ ಈ ಸ್ಯಾಂಡಲ್ಲು ಈ ಕಳ್ಳತನ ಬಿಸ್ನೆಸ್ನಲ್ಲಿ ಸಾಕಷ್ಟು ಇವರಿರ್ತಾರೆ, ಈ ಸಪ್ಲೈಯರ್ಸು ಮತ್ತು ಇವರೆಲ್ಲರದನ್ನು ಪ್ರೊಕ್ಯೂರ್ಮೆಂಟ್ ಮಾಡ್ಕೊತಾರೆ. ಪ್ರೊಕ್ಯೂರ್ಮೆಂಟ್ ಮಾಡಿಕೊಂಡು ಇದೆಲ್ಲದರೂ ಮೇಜರ್ ಅವ್ರದ್ದೇ, ಅವರೇ ದುಡ್ಡು ಕೊಟ್ಟು ಇವರೆಲ್ಲರನ್ನೇ ಕಲಿಸ್ತಾ ಇರ್ತಾರೆ. ಸೊ ಇವರೆಲ್ಲರನ್ನೇ ನಾವು ಅರೆಸ್ಟ್ ಮಾಡಲಿಕ್ಕೆ ಈ ಪ್ರಕರಣದಲ್ಲಿ ನಾವು ಸೀರಿಯಸ್ ಆಗಿ ತೊಗೊಂಡಿದ್ದೀವಿ. ಇವರೆಲ್ಲರನ್ನ ಅರೆಸ್ಟ್ ಮಾಡಲಿಕ್ಕೆ ನಾವು ಪ್ರಯತ್ನ ಪಡ್ತೀವಿ. ಇದಲ್ಲದೇ ಇದ್ರ ಹಿಂದೆ ಯಾರಿದ್ದರು ಅನ್ನೋದು ಅವರು ಮೂಲಗಳನ್ನೆಲ್ಲ ನಾವು ಎತ್ಕೊಂಡು ಬರ್ತೀವಿ. ಸೊ ಇದರಲ್ಲಿ ಬಾರ್ಡ್ರ್ ಏರಿಯಾಸ್ನಲ್ಲಿ ಬೋತ್ ಕರ್ನಾಟಕ ಮತ್ತು ತಾಯಲೂರು ಏರಿಯಾನಲ್ಲಿದ್ದ ನಮ್ಮ ಕರ್ನಾಟಕ ಮತ್ತು ವಿಕೋಟ ಪಕ್ಕದಲ್ಲಿದ್ದ ಎಲ್ಲ ಎರಡು ಏರಿಯಾನಲ್ಲಿ ಇವರು ಆಪ್ರೇಟ್ ಮಾಡ್ತಾರೆ. ಇಲ್ಲಿ ನಾವು ಅಫೆನ್ಸ್ ಮಾಡಿದ ತಕ್ಷಣವೇ ಆಂಧ್ರಕ್ಕೆ ಹೊರಟು ಬಿಡ್ತಾರೆ. ಆಂಧ್ರದಲ್ಲಿ ಏನೋ ಇದ್ದು ಅಂದರೆ ಕರ್ನಾಟಕ ಬರ್ತಾರೆ. ಈ ರೀತಿಯಲ್ಲಿ ಅವರು ಆಂಧ್ರ ಅವರ ಸಹಕಾರನೂ ನಾವು ತಗೊಂಡು ಮತ್ತು ನಾವು ಇದೆಲ್ಲ ಕಾಲ್ ಡೇಟಾ ಮತ್ತು ಮೊಬೈಲು ರೆಕಾರ್ಡಿಂಗ್ಸ್ ಎಲ್ಲ ನೋಡಿಕೊಂಡು ಇವರೆಲ್ಲರನ್ನೂ ಅರೆಸ್ಟ್ ಮಾಡಲಿಕ್ಕೆ ನಾವು ಪ್ರಯತ್ನ ಪಡ್ತೀವಿ. ಇವರು ಇನ್ಫಾರ್ಮೇಷನು ನಾವು ಕೊಟ್ಟಿದ್ದ ಪ್ರಕಾರ ಎರಡು ಕಡೆ ಇದ್ದಾರೆ. ಇವ್ರ ಹೆಸರುಗಳಿದೆ. ಇವ್ರಿಗೂ ವೆಂಕಟೇಶ್ ಅನ್ನೋರ್ಗು ಆಂಧ್ರದಲ್ಲಿ ವೆಂಕಟೇಶ್ ಅಂತ ಕರ್ತಾರೆ ಇವ್ರನ್ನ. ಬಟ್ ಇವ್ರದ್ದು ಆಧಾರ್ ಕಾರ್ಡ್ ಎಲ್ಲ ಪೂರ್ತಿ ವಿ ಕೋಟದಲ್ಲಿ ಆಂಧ್ರದಲ್ಲಿನೇ ಇದೆ. ಬಟ್ ಇವರೆಲ್ಲ ಈ ಲೋಕಲ್ನಲ್ಲಿ ಬಂದು ಇಲ್ಲಿ ಈ ತಾಯ್ಲೂರಿನಲ್ಲಿ ಇದ್ದು ಈ ರೀತಿಯಲ್ಲಿ ಇಲ್ಲೀಗಲ್ ಆಪ್ರೇಷನ್ಸ್ ಎಲ್ಲ ಮಾಡ್ತಾಯಿದ್ರು ಇವರು. ಸೊ ಇಲ್ಲಿ ಅವ್ರನ್ನ ಬಟ್ಟಪ್ಪ ಅಂತ ಕೇಳ್ತಾರೆ. ಸೊ ಆದ್ದರಿಂದ ಇವ್ರನ್ನ ಯಾವ ರೀತಿಯಲ್ಲಿ ಡೀಲ್ ಮಾಡಬೇಕು ಅನ್ನೋದು ನಾವು ಪ್ಲಾನ್ ಮಾಡಿ ನಾವು ಇವರೆಲ್ಲರನ್ನೇ ಅರೆಸ್ಟ್ ಮಾಡ್ತೀವಿ ಅವರೇ.